ಶರಣಧರ್ಮದ ಗುರುವಿಗೂ ಶರಣಧರ್ಮದ ಲಿಂಗಕ್ಕೂ ಶರಣಧರ್ಮದ ಜಂಗಮಕ್ಕೂ ಶೈವ ಧರ್ಮದ ಗುರುವಿಗೂ ಶೈವ ಧರ್ಮದ ಲಿಂಗಕ್ಕೂ ಶೈವ ಧರ್ಮದ ಜಂಗಮಕ್ಕೂ ಏನು ವ್ಯತ್ಯಾಸ? ಈ ಮೂರೇ ವ್ಯತ್ಯಾಸ ನೋಡೋಣ ಇವತ್ತು. ಬಹಳ ನೋಡೋದು ಬೇಡ, ಒಂದೇ ತೋರಿಸ್ತೀನಿ, ಗುರು ಅಷ್ಟೇ. ಶೈವ ಧರ್ಮದೊಳಗಡೆ ಗುರು ವ್ಯಕ್ತಿ ಆಗ್ತಾನೆ, ಶರಣ ಧರ್ಮದೊಳಗಡೆ ಅರಿವು ಗುರುವಾಗ್ತದೆ. ವ್ಯತ್ಯಾಸ ಅರ್ಥ ಆಗ್ತದೆ ನಿಮಗೆ? ಶೈವ ಧರ್ಮದಲ್ಲಿ ವ್ಯಕ್ತಿ ಗುರುವಾಗ್ತಾನೆ, ಶರಣ ಧರ್ಮದಲ್ಲಿ ಅರಿವು ಗುರುವಾಗ್ತದೆ. ಶೈವ ಧರ್ಮದಲ್ಲಿ ಸ್ಥಾವರ ಲಿಂಗ ಲಿಂಗವಾಗ್ತದೆ, ಶರಣ ಧರ್ಮದಲ್ಲಿ ಅಹಂ ಗೃಹೋಪಾಸನೆ ಅನ್ನತಕ್ಕಂತಹ ಇಷ್ಟಲಿಂಗ ಲಿಂಗವಾಗಿ ಪರಿವರ್ತಿಸ್ತದೆ. ಶೈವ ಧರ್ಮದಲ್ಲಿ ಜಾತಿ ಜಂಗಮವಾಗಿ ಪರಿವರ್ತನೆ ಹೊಂದುತ್ತದೆ, ಶರಣ ಧರ್ಮದಲ್ಲಿ ಅನುಭಾವವೇ ಜಂಗಮವಾಗಿ ಪರಿವರ್ತನೆ ಹೊಂದುತ್ತದೆ. ಇದು ಮೂರು ಡಿಫ್ರೆಂಟ್ ಗೊತ್ತಾಯಿತು ಅಂದ್ರೆ ಶರಣ ಧರ್ಮ ಗೊತ್ತಾಗ್ತದೆ. ಶೈವ ಧರ್ಮದಲ್ಲಿ ಏನಾಗ್ತಾನೆ? ಗುರು ಬಹಳ ಪ್ರಾಧಾನ್ಯತೆಯಲ್ಲಿ. ಶರಣ ಧರ್ಮದಲ್ಲಿ ಹಾಗಲ್ಲ, ಅರಿವು ಗುರು, ನಾಲೆಡ್ಜ್ is ಗುರು, ವ್ಯಕ್ತಿ ಗುರು ಆಗೋದಿಲ್ಲ ಇಲ್ಲಿ. ಶರಣ ಧರ್ಮದಲ್ಲಿ ವ್ಯಕ್ತಿ ಗುರು ಆಗುವುದಿಲ್ಲ, ಅರಿವು ಗುರು ಆಗ್ತದೆ. ಶೈವ ಧರ್ಮದಲ್ಲಿ ಸ್ಥಾವರ ಲಿಂಗ ಲಿಂಗವಾಗ್ತದೆ. ಗುಡಿಗುಂಡಾರದಲ್ಲಿ ಇದೆಯಲ್ಲ ಲಿಂಗ, ಅದು ಸ್ಥಾವರ ಲಿಂಗ. ಸ್ಥಾವರ ಲಿಂಗ ಲಿಂಗಾಯತ ಧರ್ಮ ಮತ್ತು ಶರಣ ಧರ್ಮದಲ್ಲಿ ಗೌರವಿಸಬಹುದೇ ಹೊರತು ಪೂಜಿಸಲು ಸಾಧ್ಯವಿಲ್ಲ. ಇಲ್ಲಿ ಲಿಂಗ ಮನವಾಗಿ ಪರಿವರ್ತನೆ ಹೊಂದುತ್ತದೆ ಇಷ್ಟ ಪ್ರಾಣ ಭಾವದಿಂದ. ಶೈವ ಧರ್ಮದಲ್ಲಿ ಜಾತಿ ಜಂಗಮವಾಗ್ತದೆ, ಜಾತಿಯಿಂದ ಜಂಗಮತ್ವ ಬರ್ತದೆ ಶೈವ ಧರ್ಮದಲ್ಲಿ. ಆದರೆ ಶರಣ ಧರ್ಮದಲ್ಲಿ ಜಂಗಮ ಅಂತಂದ್ರೆ ಅನುಭಾವವನ್ನ ಮೀರಿ ಇನ್ನೊಂದು ಶಬ್ದ ಏನು ಬರ್ತದಂದ್ರೆ ಜನನ, ಗಮನ, ಮರಣಗಳನ್ನ ಅತೀತ ಮಾಡಿಕೊಂಡಿರ್ತಕ್ಕಂತಹ ಅತಿ ಅದ್ಭುತವಾದಂಥ ಅನುಭವದಲ್ಲಿರುವ ಶಕ್ತಿಯೇ ಜಂಗಮವಾಗಿ ಪರಿವರ್ತನೆಗೊಳ್ಳುತ್ತದೆ. ಹಾಗಾಗಿ ಶರಣ ಧರ್ಮಕ್ಕೂ ಶೈವ ಧರ್ಮಕ್ಕೂ ಬಹಳ ವ್ಯತ್ಯಾಸವಿದೆ. ಶೈವ ಧರ್ಮದ ಗುರುವೇ ಬೇರೆ, ಶರಣ ಧರ್ಮದ ಗುರು ಪರಂಪರೆಯೇ ಬೇರೆ. ಶರಣ ಧರ್ಮದಲ್ಲಿ ಯಾರಿಗೆ ಅನುಭವ ಲಿಂಗದ ಸಾಧನೆಯ ಮುಖಾಂತರ ಬಂತು, ಅರಿವು ಗುರುವಾಗ್ತ. ಇಲ್ಲಿ ನೀವೆಲ್ಲ ಗುರುಗಳಾಗಬಹುದು. ನಿಮ್ಮ ಅರಿವಿನ ಪ್ರಜ್ಞೆ, ಇನ್ನರ್ ಕಾನ್ಸಿಯಸ್ ನಾಲೆಡ್ಜ್ ಡೆವಲಪ್ಮೆಂಟ್ ಆದ್ರೆ ನಿಮ್ಮ ಅರಿವೇ ನಿಮಗೆ ಗುರುವು. ಸಮಾಜಕ್ಕೊಬ್ಬ ಗುರುಗಳು ಬೇಕು, ಮಾರ್ಗದರ್ಶನಕ್ಕೆ ಇಟ್ಕೊಳ್ಬೇಕು, ಅದ್ರ ಪ್ರಶ್ನೆ ಬೇರೆ. ಆದರೆ ನಿನ್ನ ಅರಿವಿನ ಪ್ರಜ್ಞೆ ಅನ್ನತಕ್ಕಂತಹ ಜಾಗೃತವಾಗ್ತಕ್ಕಂಥ ಗುರು ಪರಂಪರೆ ಇದೆಯಲ್ಲ, ಅದು ಕೇವಲ ಶರಣ ಧರ್ಮದಲ್ಲಿ ಮಾತ್ರ ನೋಡ್ಲಿಕ್ಕೆ ಸಾಧ್ಯ ನಾವು. ಹಾಗಾಗಿ ಶರಣರು ಬಾಹ್ಯ ಅಷ್ಟಾವರಣ ಅಂದ್ರೆ 8 ತತ್ವಗಳಿಂದ ದೇಹ ಆಗಿದೆಯಲ್ಲ, ಇವತ್ತು ಹೇಳಿಬಿಡ್ತೇನೆ, ಮುಂದೆ ವಿವರಿಸ್ಕೊತ ಹೋಗ್ತಾನೆ. ಇಲ್ಲಿ ಹೇಳಿದಾರಲ್ಲ, ಪೃಥ್ವಿ, ಅಪ್ಪು, ತೇಜ್, ವಾಯು, ಆಕಾಶ, ಸೂರ್ಯ, ಚಂದ್ರ, ಆತ್ಮ. ಪೃಥ್ವಿ ಅಂದರೆ ತನು, ಅಪ್ಪು ಅಂದರೆ ಮನ, ತೇಜ ಅಂದರೆ ಪ್ರಾಣ, ವಾಯು ಅಂದರೆ ತ್ವಚ, ಕಣ್ಣು ಅಂದರೆ ಆಕಾಶ, ಕಿವಿ ಅಂದರೆ ಸೂರ್ಯ, ಚಂದ್ರ ಅಂದ್ರೆ ನಾಲಿಗೆ, ಆತ್ಮ ಅಂತಂದ್ರೆ ಅತಿ ಅದ್ಭುತವಾಗಿರ್ತಕ್ಕಂತಹ ನಾಸಿಕ. ಎಷ್ಟು ಚೆನ್ನಾಗಿ ಚಿಂತನೆ ಮಾಡ್ತಾರೆ ನೋಡ್ರಿ ಶರಣರು. ನಿಮಗೆ ಬೇಗ ಗೊತ್ತಾಗೋದಿಲ್ಲ ಯಾರಿಗೂ, ಯಾಕಂದ್ರೆ ಸದ್ಯ ನನಗೆ ಒಂದು ಸಂತೋಷ ಏನು ಅಂದ್ರೆ ಕುಂತು ಕೇಳ್ತಿರಲ್ಲ, ಅದು ಸಂತೋಷ. ಏನೇನು ಇದೆ ಅನ್ನೋದಾದ್ರೂ ಗೊತ್ತಾಗಬೇಕಲ್ಲ. ಅಷ್ಟಾವರಣ ಅಂದ್ರೆ ಅದು ಸರಿಯಾಗಿ ಪ್ರಚಾರ ಆಗಿದ್ರೆ ನಮ್ಮ ಹೆಣ್ಣು ಮಕ್ಕಳಾಗ್ಲಿ, ನಮ್ಮ ದೇಶದ ಜನ ಆಗ್ಲಿ ಎಲ್ಲೂ ತಿರುಗಾಡ್ತಿರ್ಲಿಲ್ಲ. ದೇಹವನ್ನ ಬಹಳ ಸ್ವಚ್ಛತೆಯಾಗಿ ಇಟ್ಕೊಳ್ಳುವಂತಹ ಫಿಲಾಸಫಿ ಇದು. ಅರಿವೇ ಗುರು, ಮನವೇ ಲಿಂಗ, ಸುಜ್ಞಾನವೇ ಜಂಗಮ, ದೈವಿ ಸಂಪತ್ತೇ ವಿಭೂತಿ, ಜ್ಞಾನನೇತ್ರವೇ ರುದ್ರಾಕ್ಷಿ ಅಥವಾ ಸಮ್ಯಕ್ ಜ್ಞಾನಿ, ಪ್ರಣವನಾದವೇ ಮಂತ್ರ, ಅಂತಃಕರಣವೇ ಪಾದೋದಕ, ಪ್ರಸನ್ನ ಚಿತ್ತವೇ ಪ್ರಸಾದ. ಇದು ನೆಕ್ಸ್ಟ್ 8 ಆವರಣ. ನಾವು ಬರೀ 8 ಆವರಣ ಅಷ್ಟೇ ಕೇಳಿದ್ದೇವೆ. ಇವತ್ತು ನಾನೆಲ್ಲಾನು ಹೇಳ್ತಾ ಹೋಗೋದಿಲ್ಲ. ಇವತ್ತಿಂದ ಶುರು ಆಯಿತು ಅಂದ್ರೆ ಬಹಳ ಚೆನ್ನಾಗಿ ಓಡ್ತದೆ. ಇವತ್ತು ಮೊದಲನೆಯ ದಿವಸ ಸಬ್ಜೆಕ್ಟ್ ಯಾವುದಂದ್ರೆ ಗುರು. ಗುರುವಿನ ಕರ್ತವ್ಯ ಏನು, ಗುರು ಹೇಗಿರಬೇಕು, ಗುರುವಿನ ವ್ಯವಸ್ಥೆ ಏನು? ಸುರತರುವು ವೃಕ್ಷದೊಳಗೆ ಸುರದೇನು ಪಶುವಿನೊಳಲ್ಲ, ಪರುಷ ಪಾಷಾಣದೊಳಗಲ್ಲ, ಶಿಷ್ಯನ ಭಾವಕ್ಕೆ ಗುರು ನರನಲ್ಲ, ಗುರುವೇ ಪರಮೇಶ್ವರನೆಂದು ಭಾವಿಸಬಲ್ಲಡೆ ಶಿಷ್ಯನ ಏನೆಂಬೆನೆಯ ಮಹಾಲಿಂಗ ಗುರು ಶಿವಸಿದ್ದೇಶ್ವರ ಪ್ರಭುವೇ. ಯಡಿಯೂರು ತೋಂಟದ ಸಿದ್ಧಲಿಂಗೇಶ್ವರರು ಬಸವಾದಿ ಪ್ರಮಥರ ಧರ್ಮವನ್ನ ಪುನರುತ್ಥಾನ ಮಾಡಿದ 101 ಜನ ವಿರಕ್ತರನ್ನ ಕಟ್ಟಿಕೊಂಡು ಬದುಕಿದಂತ ಮಹಾಯೋಗಿ ಆತ. ಅವರು ಇಲ್ಲಿ ಬಹಳ ಅತಿ ಅದ್ಭುತವಾದಂತ ಮಾತನ್ನು ಹೇಳುತ್ತಾರೆ. ಗುರು ಅಂದ್ರೆ ಏನು? ಸುರತರು ವೃಕ್ಷದೊಳಗೆ ಸುರದೇನು ಪಶುವಿನೊಳಗಲ್ಲ, ಪರುಷ ಪಾಷಾಣದೊಳಗಲ್ಲ. ಈಗ ವೇದಾಂತದಲ್ಲಿ ಏನ್ ಹೇಳ್ತಾರಂದ್ರ, ಗುರು ಪರುಷ, ಶಿಷ್ಯ ಕಬ್ಬಿಣ. ಪರುಷ ಕಬ್ಬಿಣವನ್ನ ಮುಟ್ಟಿದ ಕೂಡಲೇ ಚಿನ್ನವಾಗ್ತಾನೆ, ಆದರೆ ಪುನಃ ಚಿನ್ನ ಪರುಷವಾಗಿ ಪರಿವರ್ತನೆ ಹೊಂದುವುದಿಲ್ಲ ಅನ್ನುವುದು ವೇದಾಂತದ ಸಿದ್ಧಾಂತ. ಪರುಷ ಅಂದ್ರೆ ಗುರು, ಶಿಷ್ಯನನ್ನೇ ಹೀಗೆ ಮುಟ್ಟೋದು, ಮುಟ್ಟಿದ ಕೂಡಲೇ ಶಿಷ್ಯ ಕಬ್ಬಿಣ ಇರ್ತಾನ, ಅಜ್ಞಾನ, ಕಬ್ಬಿಣ ಅಂದ್ರೆ ಅಜ್ಞಾನ ಇರ್ತಾನ. ಗುರು ಮುಟ್ಟಿದ ಕೂಡಲೇ ಅವ ಚಿನ್ನ ಆದ. ಆದ್ರೆ ಚಿನ್ನ ಆದಂತ ಶಿಷ್ಯ ಇನ್ನೊಬ್ಬರನ್ನ ಮುಟ್ಟಿ ಅನುಗ್ರಹಿಸುವ ಶಕ್ತಿ ಅವನಲ್ಲಿ ಇರುವುದಿಲ್ಲ. ಇದನ್ನ ಶರಣರು ಒಪ್ಪೋದಿಲ್ಲ. ಶರಣರು ಈ ತತ್ವವನ್ನು ಒಪ್ಪೋದಿಲ್ಲ. ಅವರು ಏನ್ ಹೇಳುತ್ತಾರೆ? ಗುರು ಪರುಷನೂ ಅಲ್ಲ, ಶಿಷ್ಯ ಕಬ್ಬಿಣವೂ ಅಲ್ಲ. ಗುರು ಪರುಷನೂ ಅಲ್ಲ, ಶಿಷ್ಯ ಕಬ್ಬಿಣವೂ ಅಲ್ಲ. ಇಲ್ಲಿ ಮೋಸ ಆದ. ಏನು? ಗುರುವಿನ ಗುಲಾಮನಾಗದ ತನಕ ದೊರೆಯ ದಣ್ಣ ಮುಗುತಿ. ಗುಲಾಮರಾಗುವುದು. ಗುರುವಿಗೆ ಶಿಷ್ಯ ಗುಲಾಮನಾಗತಕ್ಕಂಥ ವ್ಯವಸ್ಥೆಯನ್ನು ಒಪ್ಪೋದಿಲ್ಲ ಶರಣರು. ಗುರುವಿಗಿಂತ ದೊಡ್ಡವನು ಯಾರು ಅಂದ್ರೆ ಶಿಷ್ಯರು. ಯಾಕೆ? ಗುರು ಹೇಳಿದಂತೆ ನಡ್ಕೊಳ್ಳೋರು ಯಾರು? ಶಿಷ್ಯರು ದೊಡ್ಡವರು. ನಾ ದೊಡ್ಡವನೇನ? ನಾ ದೊಡ್ಡವನಲ್ಲ. ಎದುರಿಗೆ ಕುಳಿತು ಕೇಳುವಂತ ಶಿಷ್ಯರು ನಿಶಬ್ದವಾಗಿ ಕುತ್ಕೊಂಡು ಕೇಳ್ತಾರಲ್ಲ, ಅವರು ದೊಡ್ಡವರು. ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ, ಎನ್ನ ಮನಸ್ಸಾಕ್ಷಿ ನಿಮ್ಮ ಪಾದ ಸಾಕ್ಷಿ, ಎನಗಿದೇ ದಿವ್ಯ ಕೂಡಲ ಸಂಗಮ ದೇವ. ನೋಡ್ರಿ ಹೆಂಗ ಬದಲಾಯ್ತು ತತ್ವ. ತತ್ವ ಹೆಂಗ ಬದಲಾಗ್ತದೆ ನೋಡ್ರಿ. ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ, ಎನ್ನ ಮನಸ್ಸಾಕ್ಷಿ ನಿಮ್ಮ ಪಾದ ಸಾಕ್ಷಿ, ಎನಗಿದೇ ದಿವ್ಯ ಕೂಡಲ ಸಂಗಮ ದೇವ. ಏನು ಗುರುಗಳ ಶಿಷ್ಯರ ಸಂಬಂಧ ಶರಣ ಧರ್ಮದೊಳಗಡೆ. ನೀವು ಇಟ್ಕೊಂಡಿರೋ ಗುರುನ ಹಾಗೆ ಇಟ್ಕೊಳ್ರಿ, ಬಿಡಬೇಡ್ರಿ. ವಿಚಾರ ಹೇಳಕತ್ತೀನಿ ಮತ್ತ ಬಿಟ್ಗಿಟ್ಟು ಬಂದಿರಿ. ನೀವ್ ಯಾರನ್ನ ಇಟ್ಕೊಂಡಿದ್ರೆ ಅವ್ರನ್ನೇ ಇಟ್ಕೊಳ್ರಿ, ಯಾರ್ಯಾರನ್ನ ಇಟ್ಕೊಂಡು ಅವ್ರನ್ನೇ ಇಟ್ಕೊಳ್ರಿ. ಕಾಯಿ ಮಂತರ್ಸೋರ್ನೇ ಇಟ್ಕೊಳ್ರಿ, ದಾರ ಕಟ್ಟೋರ್ನೇ ಇಟ್ಕೊಳ್ರಿ, ಒದೆಯವ್ರನ್ನೇ ಇಟ್ಕೊಳ್ರಿ, ಬಡಿಯವ್ರನ್ನೇ ಇಟ್ಕೊಳ್ರಿ. ಏನ್ ಬೇಕಾದ್ರೆ ನಿಮ್ಗೆ ಎಂಥದ್ದು ಬೇಕು, ನೀವ್ ಹೆಂಗಿರ್ತೀರ ಹಂಗಿರ್ತಾರ ಅವರು, ಅವ್ರು ಹೆಂಗಿರ್ತಾರ ಹಂಗ ನೀವ್ ಇರ್ತೀರಿ. ನಿಮ್ಮ ಭಾವ ಅವರ ಭಾವ.
ಅವರವರ ಭಾವಕ್ಕೆ ಅವರವರ ದರ್ಶನಕ್ಕೆ ಅವರಿಗೆಲ್ಲ ನೀನೊಬ್ಬನೇ. ಹೋರಾಟ ವಿಕ್ಕಿಸಲು ಬೇರಾದ ಎಲ್ಲದೆ ಬೇರುಂಟ ಜಗದೊಳಗೆ ಎಲದೇವನೇ. ಹೋರಾಟ ಇಟ್ಟುಬಿಟ್ಟನೆ ಇಲ್ಲಿ. ಹೋರಾಟ ವಿಕ್ಕಿಸಲು ಬೇರಾದ ಎಲ್ಲದೆ ಬೇರುಂಟೆ ಜಗದೊಳಗೆ ಎಲೆದೇವನೇ. ಆರು ಅರಿಯರು ನಿನ್ನ, ಆರು ಅರಿಯರು ನಿನ್ನ ಬೇರಾದ ಪರಿಗಳನ್ನು ಮಾರಾರಿ ಶಿವ ಷಡಕ್ಷರಿ ಲಿಂಗವೇ. ಗುರು ಅಂದ್ರೆ ಕಾವಿ ಬಟ್ಟೆ ಅಲ್ಲ. ಜೈನ ಮುನಿಗಳಿಗೆ ಕಾವಿಯೇ ಇಲ್ಲ. ಗುರುಗಳು ಅಂತ ಕರಿಬೇಕೋ ಬಿಡ್ಬೇಕೋ? ಸಿದ್ದೇಶ್ವರ ಸ್ವಾಮೀಜಿಯವರು ಕಾವಿ ಬಟ್ಟೆನೇ ಹಾಕಿಲ್ಲ, ಬಿಳಿ ಬಟ್ಟೆಯಲ್ಲಿ ಹೇಳ್ತಾರ. ಎಂಥ ಮಹಾತ್ಮರು. ಏನಾಗಾದ್ರೆ ಗುರು ಅಂದ್ರೆ ಯಾರು? ಶರಣರು ಬಹಳ ಚೆನ್ನಾಗಿ ಅನುಭವ ಮಂಟಪದಲ್ಲಿ ಇದನ್ನು ಚರ್ಚೆ ಮಾಡಿದ್ರು. ಈ ಧರ್ಮದ ಪರಂಪರೆ ಒಳಗಡೆ ಅರಿವನ್ನ ಗುರುವಾಗಿ ತಂದ್ರು. ಎಲ್ಲಾರು ದೊಡ್ಡವರೆಲ್ಲರೂ ಗುರುಗಳಾಗಕ್ ಬರ್ತದೇನಪ್ಪಾ? ಒಂದ ನಾಡ ಹೋಗಿ ಒಂಬತ್ತ ನಾಡುವವರೆಲ್ಲರೂ ಹಿರಿಯರೇ, ಉತ್ತೇರಿ ಬೆಳೆದವರೆಲ್ಲರೂ ಹಿರಿಯರೇ, ಅರಿವಿಗೆ ಹಿರಿದು ಕಿರಿದುಂಟೆ. ವಾಹ್, ಏನು ವಚನಗಳ್ರಿ ಇವು! ಒಂದ ನಾಡನೋಗಿ ಒಂಬತ್ತ ನಾಡುವರೆಲ್ಲರೂ ಹಿರಿಯರೇ, ಅರಿವಿಗೆ ಹಿರಿದು ಕಿರಿದುಂಟೆ. ಅರಿವು ಯಾರ್ದಾದ್ರೇನು, ಸಣ್ಣ ಒಂದಾದ್ರೇನು ದೊಡ್ಡ ಒಂದಾದ್ರೇನು, ಅರಿವು ಅರಿವೇ ಅಲ್ಲ, ಅರಿವು ಅರಿವೇ ಅಲ್ರಿ. ಈಗ ನಾನ್ ದೊಡ್ಡ ಜಗದ್ಗುರು ಅಂತ ತಿಳ್ಕೊಳ್ರಿ, ತಿಳ್ಕೊಬೇಕಷ್ಟೇ, ಆಗಿಲ್ಲ. ನಾ ದೊಡ್ಡ ಜಗದ್ಗುರಪ್ಪ, ಏನು ಮುದ್ದೇಬಿ ಆಳದೊಳಗಡೆ ಇಟ್ಟು ಜನ ಕುಂತು ನನ್ನ ಪ್ರವಚನ ಕೇಳ್ತಾರಂತೇಳಿ ನಾನು ಆಂಧ್ರಕ್ಕೆ ಹೋಗ್ತಾ ಇದ್ದೀನಿ ಕಾರ್ ತಗೊಂಡು. ನಮ್ಮ ನಾಗಯ್ಯ ಹಿರೇಮಠರು ಡ್ರೈವಿಂಗ್ ಮಾಡಕತ್ತಾನ. ನಾನು ಹಿಂದ್ಗಡೆ ವಿಭೂತಿ ಗೀಭೂತಿ ಕಟ್ಕೊಂಡು ಪಟ್ಕ ಇಟ್ಕೊಂಡು ಸುತ್ಕೊಂಡು ಬಡಿಗೆ ಇಟ್ಕೊಂಡು ಹಿಂಗೆ ಕುಂತೀನಿ. ಅಲ್ಲಿ ಹೋಗ್ಬಿಟ್ಟು ಆಂಧ್ರದಾಗ ಅಲ್ಲೊಂದು ದಾರಿ ಬೇಕಾಗ್ತದ. ಅಲ್ಲೊಬ್ಬ ಕುರಿ ಮೇಯಿಸೋನ್ ನಿಂತಿರ್ತಾನೆ. ಕುರಿ ಮೇಯಿಸೋವನ ಹತ್ರ ಹೋಗ್ಬಿಟ್ಟು ದಾರಿ ಕೇಳಿದ್ರೆ ನನ್ನ ಜಗದ್ಗುರು ಪಟ್ಟ ಇಳಿದು ಬಿಡ್ತದಂತಂದ್ರೆ ದಾರಿ ತಪ್ಪು ಹೋಗ್ತದ. ನೀನು ಆ ಊರ್ನವನಿಗೆ ಗೊತ್ತು ದಾರಿ ಯಾವುದು ಅಂತ, ಈ ಜಗತ್ತಿನಲ್ಲಿ ಇನ್ಯಾರಿಗೂ ಗೊತ್ತಿರೋದಿಲ್ಲ. ಅರ್ಥ ಆಗ್ತದ? ತಿಳ್ಕೊಬೇಕಿಷ್ಟೇ, ಬಹಳ ಹೆಚ್ಚು ತಿಳ್ಕೊಳಂಗಿಲ್ಲ ಇದನ್ನೆಲ್ಲ. ಅರಿವಿಗೆ ಇರಿದು ಕಿರಿದುಂಟೆ. ಅರಿವಿಗೆ ಆ ಅರಿವಿದೆಯಲ್ಲ, ನಾಲೆಡ್ಜ್ ಇದೆಯಲ್ಲ, ನಾಲೆಡ್ಜ್ಗೆ ಸಣ್ಣದು ದೊಡ್ಡದು ಅಂತಿಲ್ಲ. ಸ್ವಾಮಿ ವಿವೇಕಾನಂದರು 35 ವರ್ಷ ಯಾವ ಪೀಠದ ಮೇಲೆ ಕೂತವರಲ್ಲ, ಯಾವ ಜಗದ್ಗುರುಗಳಲ್ಲ, ಯಾರು ಅಲ್ಲ ಅವರು. ಈ ದೇಶದ ವೀರ ಸನ್ಯಾಸಿ, ಈ ದೇಶದ ವೀರ ಸನ್ಯಾಸಿ. ಕಾಲಿಗೆ ಬೂಟ್ ಹಾಕ್ತಿದ್ರು, ಫುಲ್ ಕೋಟ್ ಹಾಕ್ತಿದ್ರು, ತಲೆ ಮೇಲೆ ಪಟಕ ಸುತ್ಕೊಂಡು ಹೋಗಿ ಕೂತ್ಕೊಂಡು ಮಾತಾಡಕ್ ಶುರು ಮಾಡಿದ್ರ ಜನ ಸುಮ್ಮನೆ ಕೇಳ್ತಿದ್ರು. ಯಾಕೆ? ಅಂಡರ್ಸ್ಟ್ಯಾಂಡ್ ಒಳಗಡೆ ಇನ್ನರ್ ಕಾನ್ಸಸ್ ಡೆವಲಪ್ಮೆಂಟ್ ಆಗಿರ್ತದೆ, ಗುರುವಿಗೆ ನಾಲೆಡ್ಜ್ ಡೆವಲಪ್ಮೆಂಟ್ ಆಗಿರ್ತದೆ. ಬಹಳ ಜನ ತಲೆ ಮೇಲೆ ಏನೈತೆ ಅಂತ ನೋಡ್ತಾರ. ಅಯ್ಯೋ ಏನೇನೋ ಹಾಕ್ಯಾರ್ರಿ ಅಪ್ಪ, ಬಂಗಾರ ಹಾಕ್ಯಾರ, ಕೈಯಾಗ ಉಂಗುರ ಹಾಕ್ಯಾರ. ತಲೆ ಮ್ಯಾಗ ಏನ್ ನೋಡ್ತೀಯ, ತಲೆ ಒಳಗೇನೈತಿ ಅಂತ ನೋಡು. ತಮ್ಮ, ಮಠಾಧಿಪತಿಗಳು ಬೇರೆ, ಪೀಠಾಧಿಪತಿಗಳು ಬೇರೆ, ಗುರುಗುರುಗಳು ಬೇರೆ, ಜಗದ್ಗುರುಗಳು ಬೇರೆ, ಧರ್ಮಗುರುಗಳು ಬೇರೆ, ಡಿವೈಡ್ ಆಗ್ಬೇಕು. ಅದಕ್ಕಾಗಿ ಭೀಮಕವಿ ಬರೆದ ಶ್ರೀ ಗುರುವೇ, ದೀಕ್ಷಾ ಗುರುವೇ, ಶಿಕ್ಷಾ ಗುರುವೇ, ಮೋಕ್ಷ ಗುರುವೇ, ಶಿವಯೋಗ ಧರ್ಮಾರ್ಥ ಭೋಗ ಗುರುವೇ, ತ್ಯಾಗ ಗುರುವೇ, ಸುಧೀರ್ ಗುರುವೇ, ವಾಚಾ ಗುರುವೇ. ಗುರುವಿನಲ್ಲಿ ನಾನಾ ಥರದ ನಾನಾ ಪ್ರಕಾರದ ಗುರುಗಳು, ಎಲ್ಲರಿಗೂ ಗೌರವ ಕೊಡಬೇಕು. ಆದರೆ ಯಾರಿಗೆ ಗೌರವ ತಗೊಳ್ಬೇಕು ಅನ್ನೋದು ಬಹಳ ಮುಖ್ಯವಾಗಿರ್ತಕ್ಕಂಥ. ಮನುಷ್ಯನ ಅಜ್ಞಾನ ತೆಗಿಲಿಲ್ಲ ಅಂದ್ರೆ ಗುರು ಅಲ್ರಿ ಅವ. ಮನುಷ್ಯನನ್ನು ಶೋಷಣೆಯಲ್ಲಿ ಇಡುವವನು ಗುರು ಅಲ್ಲ. ಮನುಷ್ಯನನ್ನ ಭಯದಲ್ಲಿ ಇಡುವವನು ಗುರು ಅಲ್ಲ. ಮನುಷ್ಯನ ಪ್ರತಿಯೊಂದು ವಿಚಾರಧಾರೆಗಳಿಗೆ ಸ್ಪಂದಿಸಿ ಅವನಿಗೆ ಗುರು ಹೇಳಿ ಅವನಿಗೆ ಜ್ಞಾನ ಕೊಡಬೇಕು. ನಮ್ಮ ಹತ್ರ ಬಂದಾಗ ಬಹಳ ಜನ ಬರ್ತಾರೆ. ನಾನು ಇವತ್ತುವರೆಗೂ ನಾನು ಪಂಚಾಂಗ ಗಿಂಚಾಂಗ ನೋಡಿ ನಾನು ಯಾರ ಮನೆಗಳಲ್ಲೂ ಸಹ ಹೋಗಿ ನನಗೆ ಯಾರು ಕೆಟ್ಟವರೇ ಕಾಣ್ತಾ ಇಲ್ಲ, ಯಾರು ಪಾಪಿಗಳೇ ಕಾಣ್ತಾ ಇಲ್ಲ ನನ್ನ ಕಣ್ಣಿಗೆ. ಯಾಕೆ? ಅವರೆಲ್ಲರೂ ದುಡಿದು ತಿನ್ನುವಾಗ ಅವ್ರು ಹೆಂಗೆ ಪಾಪಿಗಳಾಗ್ತಾರೆ ವಿಚಾರ ಮಾಡಬೇಕಾಗ್ತದೆ ಈ ಜಗತ್ತಿನಲ್ಲಿ. ನಾವು ನಿಮಗೆ ಬರೀ ನಾಲೆಡ್ಜ್ ಕೊಡಬೇಕು. ನಾಲೆಡ್ಜ್. ಕಣ್ಣು ಕೊಡುವವನು ಗುರು ಅಲ್ಲ, ಕಣ್ಣಿನ ಪೊರೆಯನ್ನ ತೆಗೆಯುವವನು ಗುರು. ಕಣ್ಣು ದೇವರು ನಿರ್ಮಾಣ ಮಾಡಿದನ ಈ ಸೃಷ್ಟಿಯ ಒಳಗಡೆ, ಕಣ್ಣಿನ ಪೊರೆಯನ್ನ ತೆಗೆಯುವವನು ಗುರು. ಇಂತಹ ಗುರುಗಳನ್ನು ಹರಸಿ ನೀವು ಹೋಗಬೇಕು. ಆವಾಗ ನಿಮಗೇನಾದ್ರೂ ಒಂದಿಷ್ಟು ಬೆಳಕು ಸಿಗ್ತದ. ಸುಮ್ಮನೆ ಹಂಗೆ ದಾರಿಗೆ ಹೋದವರು ಗುರುಗಳೇ, ಬಂದವರು ಗುರುಗಳೇ, ವಾಹ್ ವಾಹ್ ವಾಹ್. ಒಂದು 50 ರೂಪಾಯಿ ಬಿಳಿ ಬಟ್ಟೆ ತಗೊಳ್ಳೋದು, 40 ರೂಪಾಯಿ ಕಾವಿ ಬಣ್ಣ ಹಾಕೊಳ್ಳೋದು, ರುದ್ರಾಕ್ಷಿ ಹಾಕೊಳ್ಳೋದು, ವಿಭೂತಿ ಹಚ್ಕೊಂಡು ಆರಾಮಿದಿ. ಯಾವ ಆರಾಮಪ್ಪ ತಮ್ಮ? ಇದು ವೈಜ್ಞಾನಿಕ ಯುಗ, ಸ್ಪುಟ್ನಿಕ್ ಯುಗ. ಭೂಮಿ ಸುತ್ತ ಸೂರ್ಯ ಸುತ್ತದ ಅನ್ನೋ ಬೈಬಲ್ನ ವಿರೋಧಿಸಿದಂಥ ಜಾಗ ಇದು. ತಿಳಿತದಲ್ಲ? ಎಷ್ಟು ಅತಿ ಅದ್ಭುತ ಜ್ಞಾನಗಳಿದೆ ಈ ಸಮಾಜದಲ್ಲಿ ಅನ್ನತಕ್ಕಂಥದ್ದನ್ನು ಗಮನಿಸಬೇಕು ನಾವೆಲ್ಲರೂ. ನಾವು ಪರ್ಟಿಕ್ಯುಲರ್ ಆಗಿ ಗುರುವನ್ನ ಬಹಳ ಚೆನ್ನಾಗಿ ಆರಿಸ್ಕೊಳ್ಬೇಕು. ಅವನ ಹತ್ರ ಯಾವ ಕ್ವಾಂಟಿಟಿ ಕ್ವಾಲಿಟಿ ಇರಬೇಕು ಗುರು ಹತ್ರ? ಗುರು ಹತ್ರ ಏನಿರಬೇಕು? 10,000 ಎಕರೆ ಜಮೀನಿದ್ದವನು ಗುರು ಅಲ್ಲ. ತಿಳಿತಿಲ್ಲ?
ಅದಿದ್ರೆ ಇದ್ಕೊಳ್ಳಿ ಮಠಕ್ಕ, ಸಮಾಜಕ್ಕೆ ಅನ್ನ ಕೊಡಕ. ಅದೆಲ್ಲ ಇದ್ರೆ ಇದ್ಕೊಳ್ಳಿ, ಭೌತಿಕವಾದ ಸಂಪತ್ತಿದ್ರೆ ಇರ್ಲಿ. ಗುರುವಿನ ಕ್ವಾಂಟಿಟಿ ಮತ್ತು ಕ್ವಾಲಿಟಿ ಏನು? ಗುರುವಿನಲ್ಲಿ ಮೊದಲೇ ಇರಬೇಕಾಗಿರ್ತಕ್ಕಂಥದ್ದು ಕರುಣೆ, ಸತ್ಕಲೆ, ಶಾಸ್ತ್ರ ಪರಿಣತೆ, ಸುಮಕುತ್ವ, ಸುಗುಣ, ಸುಜ್ಞಾನ, ನಿರಾಸೆ, ಸೌಂದರತ್ವ. ಇದು ಗುರುವಿನ ಕ್ವಾಲಿಟಿ. ಇದ್ರೊಳಗೆಲ್ಲಾರು ಕಾವ್ಯ ಐತೇನ? ಜಾತಿ ಐತೇನ? ಆಗ ನೀವು ಕೇಳ್ಬೋದು, ಯಾಕ್ರಿ ಸ್ವಾಮಿಗಳ ನೀವು ಕಾವ್ಯ ಹಾಕಿದ್ದೀರಾ ಅಂತ. ಮತ್ತೇನು ಮಾಡ್ಬೇಕು, ಅದ್ರ ಮೇಲೆ ನೀವು ಬಹಳ ವಿಶ್ವಾಸ ಇಟ್ಟಿರಿ, ಅದನ್ನೇ ಹಾಕೊಂಡು ಹೇಳಕತ್ತೀನಿ, ನಾ ಏನು ಮಾಡ್ಲಿ? ಕರುಣೆ ಇರಬೇಕು ಗುರುವಿನಲ್ಲಿ. BASAVANNA ನವರಲ್ಲಿ ಆ ಕರುಣೆ ಇತ್ತು ಅಂತೇಳಿ ಗುರುವಾದ. ಅಲ್ಲಿ ಉಂಬಡೆ ಸಂಘ, ಇಲ್ಲಿ ಉಂಬಡೆ ಸಂಘ, ಆಕಳಗಳು ಉಮ್ಮಳಿಸಲಾಗದು ಕರುಗಳಂಬಿಡಿರೇ. BASAVANNA ನಲ್ಲಿ ಆ ಕರುಣೆ ಇತ್ತು, ಅದಕ್ಕೆ ಗುರುವಾದ. ಪ್ರಭುದೇವರಲ್ಲಿ ಆ ಕರುಣೆ ಇತ್ತು, ಗುರುವಾದ. ಸಿದ್ದರಾಮನಲ್ಲಿ ಆ ಕರುಣೆ ಇತ್ತು. ಸಿದ್ದರಾಮ ಹೇಳ್ತಾನೆ, ಕೈಲಾಸಕ್ಕಿಂದು ದಾರಿ ಕಾಣಿರು, ಕೈಲಾಸಕ್ಕಿಂದು ದಾರಿ ಕಾಣಿರು. ಯಾರ್ಯಾರು ಎಲ್ಲರಿದ್ದೀರಾ, ನೀವೆಲ್ಲರೂ ಏನಾಗಬೇಕು ಅಂತ ಹೇಳ್ತಾರವರು, ಜೀವಾಯತರಾಗಬೇಕು ಅಂತ ಹೇಳ್ತಾರೆ. ಕರುಣೆ ಮೊದಲು ನಮ್ಮಲ್ಲಿ ಕರುಣೆ ಬರಬೇಕು ಗುರುಗಳಲ್ಲಿ. ಡಾಕ್ಟರ್ ಹತ್ರ ಕರುಣೆ ಬರಲಿಲ್ಲ ಅಂತಂದ್ರೆ ಡಾಕ್ಟರ್ ಅಲ್ಲ ಅವ. ಡಾಕ್ಟರ್ ಹತ್ರ ಕರುಣೆ ಇರ್ಲಿಲ್ಲ ಅಂದ್ರೆ ಡಾಕ್ಟ್ರೇ ಅಲ್ರಿ ಅವ. ತಗೊಂಡು ಏನು ಮಾಡೋದದ? MBBS ತಗೊಂಡು ಏನ್ ಮಾಡೋದದ? MS ತಗೊಂಡು ಏನ್ ಮಾಡೋದದ? ಬಿಲ್ ಮಾಡೋ ಡಾಕ್ಟರ್ಗಳಾಗಿ ಹುಟ್ಟಿ ಬಿಟ್ಟವ. ಕರುಣೆ ಇಲ್ಲ ನಮ್ಮಲ್ಲಿ ಇವತ್ತು, ಕರುಣೆ ಹೊರಟೋಗ್ಬಿಟ್ಟಿದೆ ಇವತ್ತು ನಮ್ಮಲ್ಲಿ. ಡಾಕ್ಟರ್ಗಳಲ್ಲಿ ಮೊದಲೇ ಕರುಣೆ ಇಲ್ಲ, ಎಲ್ಲೆಲ್ಲಿಯೂ ಕರುಣೆ ಇಲ್ಲ ನಮಗೆ, ಕರುಣೆಯೇ ಇಲ್ಲ ನಮಗೆ. ಕಟುಕರಾಗಿದ್ದೇವೆ, ಕಟುಕರಾಗಿದ್ದೇವೆ. ಅದಕ್ಕಾಗಿ BASAVANNA ಸರ್ವ ಜೀವದಯಾಪರವಾದ ಧರ್ಮ ತಂದ. ಹಬ್ಬಕ್ಕೆ ಏನಾದ್ರೂ ಕುರಿ ಕೋಣ ತಂದು ಕಡಿತೀರಲ್ಲ, ಕಡಿಯುವಂತಹ ಸಂದರ್ಭದಲ್ಲಿ BASAVANNA ನಿಗೆ ಎಂಥ ಕರುಣೆ ಇತ್ತು. ಈಗ ದ್ಯಾಮವನೋ ದುರ್ಗವನೋ ಕಾಟವನೋ ಬೀರವನೋ ಇವ್ರು ಜಾತ್ರೆ ಮಾಡಿದಾಗ ತೋರಣ ಗಿರಣ ಕಟ್ಟಿರ್ತೀರಲ್ಲ, ಈ ಕುರಿ ಹಿಡ್ಕೊಂಡು ಬಂದಾಗ ಕುರಿ ಏನು ಮಾಡ್ತದ, ಎದಕ್ಕೆ ತಂದಾರ ಅಂತ ಕುರಿ ಗೊತ್ತಿರೋದಿಲ್ಲ, ಅದು ತೋರಣ ತಿಂತಾ ಇರ್ತದ, ಇವ ಕತ್ತಿ ಹಿಡ್ಕೊಂಡು ನಿಂತಿರ್ತಾನ ಕಟ್ಕೊ. ಏನ್ ಅದಕ್ಕೆ BASAVANNA ಬರೀತಾನೆ, ಹಬ್ಬಕ್ಕೆ ತಂದ ಹರಕೆಯ ಕುರಿ ತೋರಣಕ್ಕೆ ತಂದ ತಳಿರಮೇ ಇತ್ತು, ಕೊಂದಹನಂದರಿಯೇ ಬೆಂದಹನಂದರಿಯೇ, ವೇದ ಓದುವವರ ಮುಂದೆ ಅಳು ಕಂಡಯ್ಯ, ಶಾಸ್ತ್ರ ಹೇಳುವವರ ಮುಂದೆ ಅಳು ಕಂಡಯ್ಯ, ನೀ ಹತ್ತುದಕ್ಕೆ ತಕ್ಕ ಮಾಡುವ ನಮ್ಮ ಕೂಡಲ ಸಂಗಮ ದೇವ. ಬಹಳ ಬಹಳ ಹಿಂಸೆ ಮಾಡಬಾರದು, ಬಹಳ ಕರುಣೆ ಇಲ್ಲದವರಾಗಿದೆ, ಕಟುಕರಾಗಿದೆ, ಕಟ್ಟುಕರಾಗ್ಬಿಟ್ಟಿದೀವಿ ಇತ್ತೀಚೆಗಂತೂ. ಅಬ್ಬಾಬಾಬಾಬಾಬಾಬಾಬಾ, ನೀವೆಲ್ಲ ನಾವು ಇಬ್ಬರು ಸೇರಿ ಹಂಗೆ ಆಗಿವಿ, ನೀವು ನಾವಿಬ್ರು ಸೇರಿ ಹಂಗೆ ಆಗಿವಿ. ನೀವೇನ್ ಸಾಮಾನ್ಯ ಅಲ್ಲ. ನೀವು ಇಲ್ಲಿ ಕುಂತವ್ರು ಚಪ್ಪಾಳೆ ತಟ್ಟವ್ರು ನನಗೂ ತಡ್ತೀರಿ, ಅಂಥವ್ರು ಬಂದು ಹೇಳಿದ್ರು ಅಂಥವ್ರಿಗೂ ತಡ್ತೀರಿ. ನೀವು ಮೋಸ್ಟ್ ಡೇಂಜರಸ್ ನೀವು.
ಈಗ ನಾವು ಹೋದ್ಮೇಲೆ ಇನ್ನೊಬ್ರು ಯಾರಾದ್ರೂ ಇವನು ಹೇಳಿರೋದೆಲ್ಲ ಸುಳ್ಳು ಅಂತ ಹರಗಕ್ಕೆ ಬಂದ್ರೆ ಅದಕ್ಕೂ ಜೈ ಅಂತೀರಿ ನೀವು. ನೀವು ಹೌದಪ್ಪನ್ ಚೌಡ ಹೌದಪ್ಪ. ಬುದ್ಧನಲ್ಲಿ ಎಂತಹ ಕರುಣೆ, ಮದರ್ ತೆರೇಸನಲ್ಲಿ ಎಂತಹ ಕರುಣೆ. ಮದರ್ ತೆರೇಸಾ ಈ ದೇಶದೊಳಗಡೆ ಎಂತಹ ಕರುಣಾಮಯಿ ಅವಳು. ಅವಳಂತ ಕರುಣಾಮಯಿಯನ್ನ ನಾವು ನೋಡ್ಲಿಲ್ಲ. ನಾವು ಲಿಂಗ ಪೂಜೆ ಮಾಡ್ತೇವೆ, ಲಿಂಗ ಪೂಜೆ ಮಾಡಬೇಕು, ಜಂಗಮ ಮನೆಗೆ ಬರಬೇಕೆಂದು ಅಂತೇಳಿ ಪೂಜೆ ಮಾಡ್ತೇವೆ. ಲಿಂಗ ಪೂಜೆ ಮಾಡಿ ಒಳಗಿಟ್ಟು ಕೂಡಲೇ ಯಾರಾದ್ರೂ ಮನೆಗೆ ಬಂದ್ರೆ ನೀನು ಯಾರ ಪೈಕಿಯಪ್ಪ? ನಮ್ಮ ಕರುಣೆನೇ ಕಣ್ಣೇ ಹೋಗೈತೆ ನಮ್ದು. ನಮ್ದೇನು ಹೋಗೈತೆ? ಕಣ್ಣೇ ಹೋಗ್ಬಿಟ್ಟ. ಮದರ್ ತೆರೇಸನಿಗೆ ಹಾಗೆ ಕಾಣ್ಲಿಲ್ಲ ಕರುಣೆ. ನೋಬೆಲ್ ಪಾರಿತೋಷಕವನ್ನು ಕೊಟ್ಟಂತ ಸಂದರ್ಭದಲ್ಲಿ ಮದರ್ ತೆರೇಸನ ಕೇಳಿದ್ರಂತೆ, ನೀನು ನೊಬೆಲ್ ಪಾರಿತೋಷಕವನ್ನು ಪಡೆದುಕೊಂಡಿದ್ಯಾ, ನೀನು ಜೀಸಸ್ನ ಎಲ್ಲಿ ನೋಡ್ತೀಯ ಅಂತ ಕೇಳಿದ್ರಂತೆ, ನಾನು ಜೀಸಸ್ನ ಬೈಬಲ್ ಅಲ್ಲಿ ನೋಡೋದಿಲ್ಲ, ನೊಂದ ರೋಗಿಗಳ ನೋವಿನಲ್ಲಿ ಅವರಿಗೆ ಸಾಂತ್ವನ ಹೇಳುವುದರಲ್ಲಿ ನಾನು ಜೀಸಸ್ಸನ್ನ ಕಾಣುತ್ತೇನೆ ಅಂತ ಹೇಳಿದ್ಲು. ಇದು ಬರ್ಬೇಕು. ಲಿಂಗ ಪೂಜೆ ಮಾಡ್ಕೊಳ್ಳೋದು, ವಿಭೂತಿ ಹಚ್ಕೊಳ್ಳೋದು, ನಮ್ಮ ನಮ್ಮ ಜಾತಿಯವ್ರನ್ನೇ ಪ್ರೀತಿ ಮಾಡೋದು. ನೀವ್ಯಾರ ಪೈಕಿ, ನೀವ್ಯಾರ ಪೈಕಿ ಅಂದ್ರೆ ಗುರುಗಳೇನು? ಗುರುಗಳಲ್ಲ ಅವರು. ಯಾಕಾಯ್ತು ಈ ದೇಶ ಈ ರೀತಿಯಲ್ಲಿ ಪರಿಸ್ಥಿತಿ ಅಂತಂದ್ರೆ ಆ ಗುರುವಿನ ಸ್ಥಾನದ ವ್ಯವಸ್ಥೆಯನ್ನು ಕೆಡಿಸಿಬಿಟ್ಟ ನಾವು. ನೋಡ್ರಿ, ಜಗತ್ತಿನಲ್ಲಿ ಸತ್ಯ ಹೇಳುವವರಿಗೆ ಬಹಳ ಕಷ್ಟ ಇದೆ ಸ್ವಾಮಿ. ಸತ್ಯ ಹೇಳುವವರಿಗೆ ಬಹಳ ಕಷ್ಟ ಇದೆ. ಆದ್ರೆ ಗುರುಗಳಾದವರು ಏನ್ ಹೇಳ್ತಾರೆ? ನನ್ನ ಬಾಳ ಬಟ್ಟೆಗೆ ಮುಳ್ಳು ಹಾಕುವ ದ್ವೇಷಿಗಳಿರ, ನಿಮ್ಮ ಬಾಳ ಬಟ್ಟೆಗೆ ಪರಮಾತ್ಮ ಹೂ ಚೆಲ್ಲಲಿ. ಇದು ಗುರುವಿನ ಅಂತಃಕರಣ. ಗುರು ಹೀಗಿರ್ತಾನ್ರಿ. ನಾಳೆ ಒಪ್ಪುದು ನಮಗಿಂದೇ ಬರಲಿ, ಇಂದು ಒಪ್ಪುದು ನಮಗೀಗಲೇ ಬರಲಿ, ಇದಕ್ಕಾರಂಜುವರು ಇದಕ್ಕಾರಳುವರು ಜಾತಸ್ಯ ಮರಣಂ ಧ್ರುವಂ. ಬರ್ಲಿ, ಅದೇನ್ ದೊಡ್ಡ ಮಾತು. ಅವ್ರು ಬಹಳ ಪ್ರೀತಿಯಿಂದ ಅಂದ್ರೆ ಇನ್ನೂ ಸ್ವಲ್ಪ ದಿವಸ ನೀವು ಬದುಕಬೇಕ್ರಿ ಸಮಾಜದಾಗ ಅಂತ. ಗುರು ಅಂತ ಹೇಳಿದ್ರೆ ನಮ್ಮ ಅರಿವಿನ ಪ್ರಜ್ಞೆನೇ ಗುರುವಾಗಿ ಪರಿವರ್ತನೆ ಹೊಂದಿದಾಗ ಮಾತ್ರ ಈ ಸಮಾಜದಲ್ಲಿ ಎಲ್ಲವೂ ಬದಲಾವಣೆಗಳನ್ನು ಕಾಣಲಿಕ್ಕೆ ಸಾಧ್ಯ ಇದೆ. ಕರುಣೆ BASAVANNAನವರಲ್ಲಿ ಅಂತಹ ಕರುಣೆ, ಜೀಸಸ್ನಲ್ಲಿ ಅಂತಹ ಕರುಣೆ, ಬುದ್ಧನಲ್ಲಿ ಅಂತಹ ಕರುಣೆ, ಮಹಾವೀರನಲ್ಲಿ ಅಂತಹ ಕರುಣೆ, ಸ್ವಾಮಿ ವಿವೇಕಾನಂದರಲ್ಲಿ ಅಂತಹ ಕರುಣೆ, ವೇದ ಆಗಮಗಳಲ್ಲಿ ಕರುಣೆ. ಆದ್ರೆ ಏನು ಮಾಡಬೇಕು? ಪ್ರಾಣಿ ಹಿಂಸೆ ಮಾಡ್ತೀವಿ, ಕುರಿ ಕೊಡ್ತೀವಿ, ಕೋಣ ಕೊಡ್ತೀವಿ. ಯಾಕೆ ಯಾಕೆ ದೇವ್ರಿಗೆ ತಗೊಂಡೋಗಿ ಕೋಣ ಕೊಡ್ತೀರಿ, ಕತ್ತೆ ಯಾಕೆ ಕೊಡಲ್ಲ? ತಿನ್ನಕ್ಕೆ ಬರಲ್ಲ, ಕೊಡಲ್ಲ. ತಮ್ಮ ಕತ್ತೆ ಕೊಡು.
ಡಾಗ್ ಬಿರಾನಿ. ಎಂತ ಬಿರಾನಿ? ಡಾಗ್ ಬಿರಾನಿ. ನಾಯಿ ಕೊಡು. ನೀನು ಯಾವುದು ತಿಂತೀಯ ಅದನ್ನ ದೇವರ ಹೆಸರ ಮೇಲೆ ಯಾಕಪ್ಪ ಹೇಳ್ತೀಯಾ? ಅಂಗದಿಚ್ಛೆಗೆ ಮದ್ಯ ಮಾಂಸವ ತಿಂಬರು, ಕಂಗಳಿಚ್ಛೆಗೆ ಪರುವದವರ ನೆನೆವರು. ಬರೀತಾರೆ BASAVANNA. ಎಂದೆಂದು ಯಾರಿಗೂ ಯಾರಿಗೂ ತೊಂದರೆ ಕೊಡಬಾರ್ದ್ರಿ. ಎಂದೆಂದು. ನೀವು ಊಟ ಮಾಡೋರ ಬಗ್ಗೆ ನಮಗೆ ಅಭ್ಯಂತರ ಇಲ್ಲ, ಮಾಂಸಾಹಾರಿಗಳ ಬಗ್ಗೆ ನನಗೆ ವಿರೋಧ ಇಲ್ಲ. ನೀವು ಮಾಂಸಾಹಾರವನ್ನು ಮಾಡ್ತಾ ಇದ್ರೆ ಮಾಡ್ತಾರೆ, ಯಾಕಂದ್ರೆ ನೀವು ಮಾಂಸಾಹಾರದ ಮನೇಲಿ ಹುಟ್ಟಿದ್ರಿ, ನೀವು ಮಾಂಸಾಹಾರ ಮಾಡ್ರಿ. ನಾನು ಸಸ್ಯಾಹಾರ ಮನೆಯಲ್ಲಿ ಹುಟ್ಟಿದ್ದೀನಿ, ನಾನು ಸಸ್ಯಾಹಾರ ಊಟ ಮಾಡ್ತೀನಿ. ಆಹಾರದಲ್ಲಿ ಭೇದ ಭಾವ ಇಲ್ಲ, ಆದರೆ ದೇವ್ರ ಹೆಸರು ಹೇಳ್ತೀನಿ ಬೇಡ. ತಿಳಿತಲ್ಲ? ದೇವ್ರ ಹೆಸರು ಹೇಳೋದು. ದೇವಿ ಕೇಳಾಳ ಕೋಣ, ನಿನ್ನ ಮಗನ ಕೊಡು, ಕೊಡು ನಿನ್ನ ಮಗನ್ನ ದೇವಿಗೆ. ಏನ್ ಭಕ್ತ ಸಿರಿಯಾಳನ? ಏನ್ ಕೋಡುಗು ಕೋಡು ಕೋಡೂರು ಕೊಡಗು ಸಹ ಕೋಣ ಕೊಡ್ತೀಯಲ್ಲ? ಬುದ್ಧ ಹೇಳ್ತಾನೆ, ನಿನಗೆ ಒಂದು ಜೀವಕ್ಕೆ ಒಂದು ಜೀವ ಕೊಡುವ ಹಕ್ಕು ನಿನ್ನಲ್ಲಿ ಇಲ್ಲದಿದ್ದ ಮೇಲೆ ಒಂದು ಜೀವದ ಪ್ರಾಣವನ್ನು ತೆಗೆಯುವ ಹಕ್ಕು ನಿನಗಿಲ್ಲ ಅನ್ನತಕ್ಕಂಥ ಮಾತನ್ನು ಹೇಳ್ತಾನೆ. ಏನು ಅಜ್ಞಾನದ ದೇಶ ನಮ್ಮದು.